ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಸದ್ಗುರು ಗರಗದ ಶ್ರೀ ಮಡಿವಾಳ ಸ್ವಾಮಿಗಳು ತಮ್ಮ ದಕ್ಷಿಣ ಭಾರತದ ಸಂಚಾರದೊಳಗೆ ಮೈಸೂರಿಗೆ ಹೋಗಿ ಅಲ್ಲಿ ವಿದ್ವಜ್ಜನರನ್ನು, ಪಂಡಿತರನ್ನು ವಾದದಲ್ಲಿ ಸೋಲಿಸಿ ಆ ಮೈಸೂರಿನ ಮಹಾರಾಜರಿಂದಲೂ ಅಖಿಲ ವಿದ್ವಜ್ಜನರ ಸಮೂಹದಿಂದಲೂ ಮನ್ನಣೆ ಹೊಂದಿ ಅಲ್ಲಿಂದ ರಾಮೇಶ್ವರಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಈ ರಾಮೇಶ್ವರಕ್ಕೆ ಹೋಗುವಂಥ ಮಾರ್ಗ ಮಧ್ಯದೊಳಗೆ ಆ ಚನ್ನಪಟ್ಟಣ ಅಂತಕ್ಕಂಥ ಒಂದು ಊರು ಹತ್ತೈತಿ. ಆ ಊರೊಳಗೆ ಅನಿವಾರ್ಯವಾಗಿ ಉಳಿದುಕೊಳ್ಳುವಂಥ ಒಂದು ಪ್ರಸಂಗ ಅಲ್ಲೇ ಬರ್ತೈತಿ. ಅಲ್ಲಿಯ ಒಂದು ಪಂಡಿತರು ಮಡಿವಾಳ ಸ್ವಾಮಿಗಳ ಬಾಯಿಯಿಂದ ಶಾಸ್ತ್ರಾಧ್ಯಯನದ ಒಂದು ವಿವರಣೆಯನ್ನು ಕೇಳಿ ದಂಗಕ್ಕಾರ. ಆ ಒಂದು ಪಂಡಿತರೆಲ್ಲರೂ ಕೂಡಿ ಸ್ವಾಮಿಗಳನ್ನು ಒಂದು ವಿಶಾಲವಾಗಿರ್ತಕ್ಕಂಥ ಮನೆಯಲ್ಲಿ ವಸತಿಗೋಸ್ಕರ ವ್ಯವಸ್ಥೆಯನ್ನು ಮಾಡ್ತಾರೆ. ಆ ಮನೆ ಒಬ್ಬ ದೊಡ್ಡ ಲಕ್ಷಾಧೀಶ ಶ್ರೀಮಂತನ ಒಂದು ಸುಂದರವಾದ ಸೊಗಸಾದ ಮನೆಯಾಗಿರ್ತೈತಿ. ಕೇಳೋದೇನೋ ರಮ್ಯವಾಗಿರ್ತಕ್ಕಂಥ ಆ ಮನೆಯಲ್ಲಿ ನಮ್ಮ ಮಡಿವಾಳ ಸ್ವಾಮಿಗಳು ಅತಿ ಸಂತೋಷದಿಂದ ಉಳ್ಕೋತಾರೆ. ಆದ್ರೆ ಆ ಮನೆ ಅತಿ ಸುಂದರವಾಗಿ ರಮ್ಯವಾಗಿದ್ದರೂ ಕೂಡ ಬಹಳ ಕಾಲದಿಂದ ಆ ಮನೆಯೊಳಗೆ ಆ ಬ್ರಹ್ಮ ರಾಕ್ಷಸನ ವಾಸ ಆಗಿತ್ತು. ಆ ಒಂದು ಬ್ರಹ್ಮ ರಾಕ್ಷಸನ ಉಪಟಳಕ್ಕೆ ಬೇಸತ್ತ ಆ ಮನೆಯ ಶ್ರೀಮಂತ ಮಾಲೀಕ ಆ ಮನೆಯನ್ನು ಬಿಟ್ಟ ಬೇರೊಂದು ಮನೆಯೊಳಗೆ ವಾಸ ಮಾಡಕ್ಕೆ ಹತ್ತಿದ್ದ. ಆ ಮನೆ ಆ ಊರೊಳಗೆ ಬ್ರಹ್ಮ ರಾಕ್ಷಸನ ಮನೆ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಿತ್ತು. ಆ ಒಂದು ಮನೆ ಬಾಗಲ ಮುಂದೆ ಹಾಯಾಕ ಸಹಿತ ಜನ ಅಂಜುತ್ತಿದ್ರು. ಆ ಒಂದು ಊರಲ್ಲೆಲ್ಲ ಆ ರಾಕ್ಷಸನ ಹಾವಳಿ ಏಕಚಕ್ರ ಬಕಾಸುರನ ಹಾವಳಿಯಂತೆ ಹಬ್ಬುತ್ತಾ ನಡೆದಿತ್ತು. ಹಿಂಗಾದ್ರೆ ನಮ್ಮ ಊರಿನ ಪರಿಣಾಮ ನೆಟ್ಟಗಾಗೋದಿಲ್ಲ ಅಂತೇಳಿ ಭಾವಿಸಿ ಆ ಒಂದು ಊರಿನ ಜನರೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ, ಪರ ಊರಿಂದ ಯಾರಾದರೂ ಮಹಾತ್ಮರು ಬಂದ್ರೆ ಅವರನ್ನು ಉಪಚರಿಸಿ ಸತ್ಕರಿಸಿ ಅವರನ್ನು ಕರೆದುಕೊಂಡು ಹೋಗಿ ಸೀದಾ ಆ ಒಂದು ಬ್ರಹ್ಮ ರಾಕ್ಷಸ ವಾಸ ಮಾಡಿದಂಥ ಮನೆಯೊಳಗೆ ಇಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ರು. ಅವ್ರು ಯಾಕೆ ಹಿಂಗೆ ಮಾಡ್ತಿದ್ರಪ್ಪ ಅಂತಂದ್ರೆ, ಯಾರ ಪುಣ್ಯದಿಂದಲಾದ್ರೂ ಈ ಒಂದು ರಾಕ್ಷಸನ ಕಾಟ ತಪ್ಪಿ ಹೋದ್ರೆ ಸಾಕು ಅಂತಕ್ಕಂಥ ಒಂದು ಆಲೋಚನೆಯಿಂದ ಅವರು ಊರಿಗೆ ಬಂದಂಥ ತಪಸ್ವಿಗಳಾಗಲಿ ಮಹಾತ್ಮರಾಗಲಿ ಅವರನ್ನು ಆ ಮನೆಯೊಳಗೆ ವಸತಿಗೆ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಹಂಚಿಕೆಯನ್ನು ಮಾಡ್ತಿದ್ರು. ಆ ಒಂದು ಮನೆಯಲ್ಲಿ ಇಳಿಸಿದಂಥ ಜನರನ್ನು ಮರುದಿವಸ ಬೆಳಗ್ಗೆ ಹೋಗಿ ಬಂದು ನೋಡಿದ್ರೆ ಅಲ್ಲಿ ಇಳಿದುಕೊಂಡಂಥ ಯಾವ ಜನರು ಇರುತ್ತಿರಲಿಲ್ಲ. ಯಾವುದೋ ಒಂದು ಇದರಿಂದ ಅವರು ಅಲ್ಲಿಂದ ಪಲಾಯನಗೈತಿದ್ರು. ಹಿಂಗೆ ಆ ಒಂದು ಬ್ರಹ್ಮ ರಾಕ್ಷಸಿಗೆ ಹೆದರಿ ಅಲ್ಲಿ ವಸತಿ ಮಾಡಿದಂಥ ಎಲ್ಲ ಒಂದು ಜನರು ಅದನ್ನು ಓಡಿಸಲಾಗದೆ ಹೆದರಿ ಹೊಕ್ಕಿದ್ರು. ಹಿಂಗೆ ಬಹಳ ಕಾಲ ಅಲ್ಲೇ ನಡ್ಕೊತ ಬಂದಿತ್ತು. ಹಿಂಗಿದ್ದಂಥ ಟೈಮ್ದೊಳಗೆ ಮಡಿವಾಳ ಸ್ವಾಮಿಗಳಿಗೂ ಆ ಊರಿಗೆ ಬಂದಾಗ ಆ ಊರನ್ನವರೆಲ್ಲ ಉದ್ದೇಶಪೂರ್ವಕವಾಗಿನ ಆ ಮನೆಯೊಳಗೆ ಈ ಮಡಿವಾಳ ಸ್ವಾಮಿಗಳನ್ನು ಇಳಿಸ್ತಾರೆ. ಯಾಕಪ್ಪ ಅಂತಂದ್ರೆ ಅವರ ಒಂದು ತಪಸ್ಸಿನ ಫಲದ ಪ್ರಭಾವದಿಂದ ಆ ರಾಕ್ಷಸನ ಕಾಟ ತಪ್ಪಲಿ ಅಂತೇಳಿ ಈ ಒಂದು ಹಂಚಿಕೆಯನ್ನು ಹೂಡ್ತಾರೆ. ಆದ್ರೆ ಆ ಇಳಿದುಕೊಂಡ ಮನೆಯೊಳಗೆ ಬ್ರಹ್ಮರಾಕ್ಷಸ ಐತಿ ಅಂತಕ್ಕಂಥ ವಿಚಾರ ಮಡಿವಾಳ ಶಿವಯೋಗಿಗಳಿಗೆ ಗೊತ್ತ ಇರೋದಿಲ್ಲ, ಆ ಜನರು ಕೂಡ ಹೇಳೋದಿಲ್ಲ. ಮುಂದೆ ರಾತ್ರಿ ನಾಲ್ಕು ತಾಸುವರೆಗೂ ಎಲ್ಲ ಜನ ಆ ಮಡಿವಾಳ ಶಿವಯೋಗಿಗಳ ಜೊತೆಗೆ ಮಾತನಾಡ್ಕೊಂತ ಕುಂತ ನಂತರ ಒಬ್ಬೊಬ್ಬರ ಒಂದೊಂದು ಕೆಲಸದ ನಿಮಿತ್ತವಾಗಿ ಅಲ್ಲಿಂದ ಹೊರಬಿದ್ದ ಹೊಕ್ಕಾರ. ಕೊನೆಗೆ ಆ ಮನೆಯೊಳಗೆ ಸ್ವಾಮಿಗಳು ಒಬ್ಬರ ಉಳಿದ್ರು. ಆ ಒಂದು ತಮ್ಮ ಚೀಲವನ್ನು ಬಿಚ್ಚಿ ಒಂದು ವಸ್ತ್ರವನ್ನು ಹಾಸಿಕೊಂಡ ಆ ಒಂದು ತಮ್ಮ ಅರಿವಿಯ ಗಂಟನ್ನು ತಲೆದಿಂಬಿಗಿಟ್ಕೊಂಡ ಮಲ್ಕೋತಾರ. ನಟ್ಟ ನೆರಳು ಜಗತ್ತೆಲ್ಲ ನಿದ್ರಾವಶ ಆಗೈತಿ. ಹಾಳುಗೋಡೆಗಳು ಮಾಡುಗಳಲ್ಲಿ ಗೂಡುಗಳಲ್ಲಿ ದಟ್ಟವಾಗಿ ಎತ್ತರವಾಗಿ ಬೆಳೆದಂಥ ಪೊದೆಗಳಲ್ಲಿ ಅಲ್ಲೊಂದು ಇಲ್ಲೊಂದು ಗೂಬೆಗಳು ವಿಕಟ ವಿಕೃತವಾಗಿ ಚೀತ್ಕಾರವನ್ನು ಮಾಡ್ತಾ ಇದ್ವು. ಈ ಒಂದು ಧ್ವನಿ ಆ ಪಿಶಾಚಿಗಳ ಪ್ರತಿನಿಧಿಯ ಚೀತ್ಕಾರದಂತೆ ನಿರಾಲೋಕದ ಒಂದು ನರನರಗಳಲ್ಲಿ ಭಯ ಮತ್ತು ರೋಮಾಂಚನಕಾರಿ ಆಗಿತ್ತು. ಆ ಬೀದಿಯಲ್ಲಿ ಬಿದ್ದಿರ್ತಕ್ಕಂಥ ನಾಯಿಗಳು ಕೆಲವು ಕೆಲವು ಬೊಗಳ್ತಿದ್ರ, ಇನ್ನೂ ಕೆಲವು ಒಂದು ತಮ್ಮ ಬಾಳಗೋಳಿನ ನೆನಪಿನಿಂದ ಅಳುತ್ತಾ ಅಳುತ್ತಾ ಅಲ್ಲೇ ಧ್ವನಿಯನ್ನು ಮಾಡ್ತಿದ್ದವು. ಇಂಥ ಒಂದು ಹೆಪ್ಪುಗಟ್ಟಿದ ಕಾರ್ಗತ್ತಲೆ ಕಿಡಿಯಂತಹ ಕಣ್ಣೊಡೆದು ಕಾಲ್ಗಿಚ್ಚಿತ್ತು. ಆ ಒಂದು ಸಮಯದೊಳಗೆ ಗೈಗೈಸಿ ನಗುವಂತೆ ಅಕರಾಳ ವಿಕರಾಳ ಸ್ವರೂಪದ ಬ್ರಹ್ಮ ರಾಕ್ಷಸ ಒಂದು ಆ ಮನೆಯೊಳಗೆ ಯೋಗ ನಿದ್ರೆಯಲ್ಲಿದ್ದಂಥ ಸ್ವಾಮಿಗಳ ಸನ್ನಿಧಿಯಲ್ಲಿ ಬಂದು ವಿಕಟಹಾಸದಿಂದ ಅಲ್ಲೇ ಅವರಿಗೆ ಹೆದರ್ಸಾಕತ್ತಿ. ಆವಾಗ ಆ ಸಪ್ಪಳಕ್ಕೆ ಹೆಚ್ಚಂತ ಎಚ್ಚರಾದಂಥ ಸ್ವಾಮಿಗಳು ಎದ್ದು ಕುಳಿತ ಕಣ್ಣು ಬಿಟ್ಟು ನೋಡ್ತಾರೆ. ಅವರ ಎದುರಿಗೆ ಆ ಬ್ರಹ್ಮ ರಾಕ್ಷಸ ವಿಕಟ ಅಟ್ಟ ಸಾಹಸ ಮಾಡ್ತಾ ನಿಂತಿತ್ತು. ಆ ಒಂದ ಭಯದ ಲವಶೇಷದ ಲೇಪವೂ ಇಲ್ಲದೆ ನಿರಾಳ ಮನಸ್ಸಿನಿಂದ ತನ್ನನ್ನು ಕಂಡು ನೋಡುತ್ತಿರುವಂಥ ಸ್ವಾಮಿಗಳನ್ನು ಕಂಡ ಆ ಬ್ರಹ್ಮ ರಾಕ್ಷಸಕ್ಕೆ ಅಚ್ಚರಿ ಆಕ್ಕತಿ, ಆಶ್ಚರ್ಯ ಆಕ್ಕತಿ. ನನ್ನ ಈ ಒಂದ ಅಕರಾಳ ವಿಕರಾಳ ರೂಪವನ್ನು ಕಂಡ ಬೆದರಿ ಹೆದರಿ ತಬ್ಬಿಬ್ಬಾಗಿ ಓಡಿ ಹೋಗುವಂಥ ಜನರೇ ಇರುವಂಥ ಈ ಒಂದು ಲೋಕದೊಳಗೆ ಇಂಥ ಒಂದು ನಿರ್ಭಯ ಸ್ಥಿತಿಯಲ್ಲಿ ನಿಶ್ಚಿಂತ ನಿರ್ಲಿಪ್ತ ನಿರಾಳ ಮನಸ್ಸಿನಿಂದ ಕೂಡಿದಂಥ ಇಂಥವರು ಇರ್ತಾರೇನೋ ಅಂತೇಳಿ ತಿಳ್ಕೊಂಡ ಆ ಒಂದು ಬ್ರಹ್ಮ ರಾಕ್ಷಸಕ್ಕೆ ವಿಸ್ಮಯ ಆಕ್ಕತಿ, ಆಶ್ಚರ್ಯನೂ ಆಕ್ಕತಿ. ಆವಾಗ ಆ ಒಂದು ಮಡಿವಾಳ ಸ್ವಾಮಿಗಳ ವಿಷಯದೊಳಗೆ ಆ ಒಂದು ಬ್ರಹ್ಮ ರಾಕ್ಷಸಕ್ಕೆ ಭಯ ಭಕ್ತಿನೂ ಹುಟ್ಟತಿ. ಅದನ್ನು ಕಂಡಂಥ ಸ್ವಾಮಿಗಳು ಹತ್ತಂಗಡಿ ಅಂತ ಹೇಳಿ ಬಲ್ಲೆ ಹೋಗಲೆ ಮಾಯೆ ಸಲ್ಲದೆಲೆ ದುರ್ಬುದ್ಧಿ ಇರಗೊಡದಿಲ್ಲದಿಲ್ಲಿ ಪೋ ಪೋಗೋ ಬಲ್ಲಲ್ಲಿ ಅಂತ ಹಾಡಕ ಹತ್ತಿದ್ರು. ಆವಾಗ ಆ ಬ್ರಹ್ಮ ರಾಕ್ಷಸ ವಿಚಾರ ಮಾಡ್ತತಿ, ಇವ ಯಾವನೋ ಒಬ್ಬ ಮಹಾತ್ಮನ ಇರಬೇಕು, ಸತ್ಪುರುಷನ ಇರಬೇಕು, ಇವನ ಮುಂದೆ ನನ್ನ ಆಟ ನಡೆಯಂಗಿಲ್ಲ ಅಂತೇಳಿ ತಿಳ್ಕೊಂಡ ಅದು ಮಡಿವಾಳ ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ನನ್ನನ್ನು ಉದ್ಧಾರ ಮಾಡಬೇಕು ತಂದೆ ಅಂತೇಳಿ ತಿಳ್ಕೊಂಡ ಪ್ರಾರ್ಥನೆಯನ್ನು ಮಾಡಕತ್ತಿ. ಆ ಒಂದ ಬ್ರಹ್ಮ ರಾಕ್ಷಸದ ಪ್ರಾರ್ಥನೆಯನ್ನು ಕೇಳಿ ಮಡಿವಾಳ ಶಿವಯೋಗಿಗೆ ಕರುಣೆ ಹುಟ್ಟಿ ಅವರು ಹೇಳ್ತಾರೋ, ಎಲೈ ಬ್ರಹ್ಮ ಪಿಶಾಚಿಯೇ, ನೀನು ಭಯಪಡಬೇಡ, ನೀ ಮಾಡಿದ ಪಾಪಕರ್ಮ ಇಂದಿಗೆಲ್ಲ ತೀರ್ತಿ, ನೀನು ತೀವ್ರ ಈ ಒಂದ ಪಿಶಾಚಿ ಜನ್ಮದಿಂದ ಮುಕ್ತಕ್ಕಿಪ, ಜಗದೀಶ ಆ ಪರಮಾತ್ಮ ನಿನ್ನನ್ನು ನಿಶ್ಚಯವಾಗಿ ಉದ್ಧಾರ ಮಾಡ್ತಾನೋ ಅಂತಕ್ಕಂಥ ಒಂದು ಅಭಯವನ್ನು ಕೊಟ್ಟ ಅದಕ್ಕೆ ಆಶೀರ್ವಾದವನ್ನು ಮಾಡ್ತಾರೆ. ಆವಾಗ ಆ ಪಿಶಾಚಿ ಅತ್ಯಾನದಿಂದ ಆ ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಒಂದು ಮನೆಯ ಹುಣಸೆ ಮರದೊಳಗೆ ಐಕ್ಯ ಆಕ್ಕತಿ. ಆವಾಗ ಮಡಿವಾಳ ಸ್ವಾಮಿಗಳು ನನಗೆ ನೀನು ಹೋದದ್ದರ ಕುರುಹಾಗಿ ಏನನ್ನಾದರೂ ಕೊಟ್ಟು ಹೋಗು ಅಂತ ಕೇಳಿದಾಗ ಆ ಒಂದು ಹುಣಸೆ ಮರದ ಟೊಂಗೆಯನ್ನು ಮುರಿದು ಹಾಕಿ ಆ ಒಂದು ಬ್ರಹ್ಮ ರಾಕ್ಷಸ ಅಲ್ಲಿಂದ ಕಾಲು ತೆಗೆದ ಹೊಕ್ಕತಿ. ಅಲ್ಲಿಂದ ಮಡಿವಾಳ ಶಿವಯೋಗಿಗಳು ತಮ್ಮ ಅಜ್ಜನವರ ನಾಮಸ್ಮರಣೆಯನ್ನು ಮಾಡ್ತಾ ಅಲ್ಲೇ ಮಲಗ್ತಾರೆ. ಬೆಳಗಾದ ಕೂಡಲೇ ಆ ಊರಿನ ಜನರೆಲ್ಲ ಮಡಿವಾಳ ಶಿವಯೋಗಿಗಳನ್ನು ನೋಡಬೇಕು ಅಂತೇಳಿ ತಿಳ್ಕೊಂಡು ಬರ್ತಾರೆ. ಆದ್ರೆ ಹಿಂದಿನ ರಾತ್ರಿ ಭಾಳ ತಡವಾಗಿ ಅಜ್ಜವರು ಮಲಗಿದ್ರಿಂದ ಇನ್ನೂ ಎದ್ದಿರಲಿಲ್ಲ. ಆ ಜನ ಆ ಮನೆಯ ಬಾಗಿಲ ಒಂದು ಮುಚ್ಚಿರತಕ್ಕಂಥದ್ದನ್ನು ಕಂಡ ಎಲ್ಲಿ ಸ್ವಾಮಿಗಳು ಆ ಬ್ರಹ್ಮ ಪಿಶಾಚಿಗೆ ಆಹುತಿಯಾಗ್ಯಾರೇನೋ ಅಂತೇಳಿ ಸಂಶಯದಿಂದ ಆ ಒಂದು ಮನೆಯ ಬಾಗಿಲನ್ನು ಬಡಿತಾರ. ಆವಾಗ ಶಿವಯೋಗಿಗಳ ಎದ್ದು ಬಂದ ಆ ಬಾಗಿಲನ್ನು ತೆರೀತಾರೆ. ಆ ಮಡಿವಾಳ ಶಿವಯೋಗಿಗಳು ಬದುಕಿ ಉಳಿದದ್ದನ್ನು ಕಂಡ ಎಲ್ಲರಿಗೂ ಪರಮಾನಂದ ಆಕ್ಕತಿ. ಎಲ್ಲರೂ ಉಕ್ಕಿ ಬರುವಂಥ ಭಕ್ತಿಯಿಂದ ಎಲ್ಲರೂ ಅವರ ಪಾದಕ್ಕೆ ಬೀಳ್ತಾರೋ, ಅವರ ಒಂದು ಆಶೀರ್ವಾದವನ್ನು ಪಡಿತಾರೋ ಅಂತ ಹೇಳುವಲ್ಲಿಗೆ ಇವತ್ತಿನ ಒಂದು ಈ ಮಡಿವಾಳ ಅಜ್ಜನವರ ಕಥಾನಕವನ್ನು ಮುಕ್ತಾಯಗೊಳಿಸೋಣಂತ. ನಾಳೆ ಮತ್ತೊಂದು ಪವಾಡದೊಂದಿಗೆ ನಿಮ್ಮೆಲ್ಲರ ಜೊತೆಗೆ ನಾನು ಬೆರಿತೀನಿ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.